ನೋಡಿ, Akki rotti ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಾಫ್ಟಾಗಿ ಅಷ್ಟೇ ನೋಡಿ. ಹೇಗೆ ಬಿಚ್ಚುತ್ತೀರಿ ಅದೇ ಥರ ಬರ್ತವೆ, ಮಸ್ತಾಗಿದ್ದಾವೆ. ಹೇಗೆ ಬಂದಿದ್ದಾವೆ Akki rotti ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ. ನೋಡಿ, ಈಸಿಯಾಗಿ, ತುಂಬ ಈಸಿಯಾಗಿ ಅಕ್ಕಿ ರೊಟ್ಟಿನ ತುಂಬ ಸುಲಭವಾಗಿ ಮಾಡಿದ್ದೀನಿ. ಈಸಿಯಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಬೋಂಡ ರೆಡಿ ಆಗ್ಯಾವ ಫ್ರೆಂಡ್ಸ, ಕರ್ದಾವು. ಈಗ ತಗೊಂಡ್ಬಿಡ್ತೇನೆ ಈ ಒಂದಿಷ್ಟು. ಇದಕ್ಕೇನೂ ಹಾಕಿಲ್ಲ ಫ್ರೆಂಡ್ಸ್ ನಾನು, ಕಾಯಿ ಮೆಣಸು, ಉಪ್ಪು, ಉದ್ದಿನಬೇಳೆ ಅಷ್ಟೇ ಹಿಟ್ಟು, ಉದ್ದಿನ ಹಿಟ್ಟು. ನೋಡಿ ಎಷ್ಟು ಗರಿ ಗರಿಯಾಗಿದ್ದಾವೆ, ಎಷ್ಟು ಚೆನ್ನಾಗಿ. ಅದಕ್ಕಾಗಿ ನೋಡಿ ಈಗ ರೆಡಿ ಅದ ನೋಡಿ ಉದ್ದಿನ ವಡ. ಒಂದ್ಸ ಮಕ್ಕಳು ತಿಂತೀನಂದ್ರೆ ಕೊಟ್ಬಿಡ್ತೇವೆ, ಮತ್ತೆ ನಿಮಗೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ನನ್ನ ಮಗ ಬೆಳಗ್ಗೆ ನೀರು ಬಂದಿದೆ, ಅಂಗಳ ತೊಳಿತಾ ಇದ್ದಾನೆ. ಈ ಕಡೆ ಹಿಡ್ದು ಹಂಗೆ ಹಿಡಿತಿಯಲ್ಲ, ಅದೇ ಪೈಪ್ ಇದು ಆಗೋದು ಧನುಷ್, ಅಲ್ಲಿ ಬಿಡೋದು. ನೋಡಿ, ನೀರು ಬಿಡ್ತಾ ಇದ್ದಾನೆ ಫ್ರೆಂಡ್ಸ, ನೀರು ಬಿಡಲಿ. ನಾನೀಗ ಸ್ವಲ್ಪ ಅದು ಇದು ಕೆಲಸ ಮಾಡಿ ಸ್ವಲ್ಪ ಮಾವಿನಕಾಯಿ ಇದ್ದು ನೋಡಿ ಕಟ್ ಮಾಡ್ಬೇಕಂತ ಹೇಳಿ ಬಂದೀನಿ. ಮಾವಿನಕಾಯಿ ಚೆನ್ನಾಗಿದ್ದವು, ಸ್ವಲ್ಪ ಕಟ್ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಬಂದೀವಿ. ಅವರು ಅಲ್ಲಿ ಕೂತಿದ್ದಾರೆ ನೋಡಿ, ಓದ್ತಾ ಇದ್ದಾರೆ, ಕಾಣ್ತಾ ಇದ್ದಾರ ಅಂತ ಅಂದ್ಕೋತೇನೆ. ಓದ್ತಾ ಕೂತಿದ್ದಾರೆ. ನಾನು ಹೊಲಿಬೇಕಂತ ಇಲ್ಲಿ ಮಿಷನ್ ಇಟ್ಟಿದ್ದೆ ಫ್ರೆಂಡ್ಸ. ನೋಡಿ ಹೊಲಿತಾ ಇದ್ದೀನಿ, ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿದ್ದೆ ಬ್ಲೌಸ್ಗೆ. ಹಾಗೆ ಇವನು ನೀರು ಬಿಡ್ತಾ ಇದ್ದ, ಸ್ವಲ್ಪ ಹೊರಗೆ ಬಂದೆ. ನೀರು ಮೊದಲು ತುಂಬಬೇಕು, ಕುಡಿಯಾಕೆ ನೀರು ಇಲ್ಲ ಕಣೋ. ಅಲ್ಲಿ ಕುಡಿ ನೀರು ತುಂಬಿ, ಇದು ಮೇಲ್ಗಡೆ ಸಿಂಟೆಕ್ಸ್, ಅದಕ್ಕೆ ಬಂದ್ ಮಾಡ್ಬೇಕು ಇದನ್ನು. ಇದನ್ನ ಹೋದ ಅಲ್ಲಿ ತೆಂಗಿನ ಕಟ್ಟೆಗಿಡು, ಪೈಪ್ ಬಂದ್ ಮಾಡಿಬಿಡು, ಇಟ್ಟು ಅಲ್ಲಿ ಮೇಲೆ ಹೋಗ್ಲಿ ಮೊದಲು ನೀರು. ಗುಲಾಬಿನ ಗಿಡಕ್ಕದು ಎಲ್ಲ ಬಿಟ್ಟೀನೀಗ, ಇವಕ್ಕೆಲ್ಲಕ್ಕೂ ಹಾಕೀನಿ. ಈಗ ಬರೀ ಕಾಲಿಗೆ ಬಿಟ್ಕೋತಾನ ನೀರು ಮೊದಲಿಗೆ. ನೋಡಿ ಫ್ರೆಂಡ್ಸ್, ಹೂ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದ್ದಾವೆ. ಗುಳ್ಳ ಎಲ್ಲ ಗೊಬ್ಬರ ಎಲ್ಲ ಹಾಕ್ತೀವಲ್ಲ, ತುಂಬ ಚೆನ್ನಾಗಿ ಆಗ್ತಾಯಿದ್ದಾವೆ. ಏನೋ ಒಂದು ಐಡಿಯಾ ಮಾಡಿ ಅಲ್ಲಿ ಎರಡು ಬಾಟಲ್ ಕಾಣ್ತಾಯಿದೆ. ಪೇಟೆಯಿಂದ ಮೊನ್ನೆ ನಮ್ಮ ಯಜಮಾನ್ರು ಎರಡು ಗುಲಾಬಿ ತಂದಿದ್ದರು. ಅದ್ರದ್ದು ಹಿಂದ್ಗಡೆ ಗೆಲ್ ಬಂದಿರ್ತದಲ್ಲ, ಅದನ್ನು ಕಟ್ ಮಾಡಿ ಹಚ್ಚಿವಿ. ಆ ಥರ ಇಟ್ಟಿದ್ದೀನಿ ಪಾಟ್ ಒಳಗಡೆ ಹಾಕಿ. ನೋಡಬೇಕು, ಟ್ರೈ ಮಾಡಬೇಕು ಅಂಥೇಳಿ ಇಟ್ಟಿದ್ದೀನಿ. ಯಾಕಂದರೆ ಸಸಿ ಬರ್ತದೆ, ಏನು ಮಾಡ್ತದೆ ನೋಡಬೇಕಷ್ಟೆ. ಏನಾದರೂ ಬಂದದ್ದು ಕಂಡಿದೆಯಾ ನಿನಗೆ? ಇಲ್ಲಲ್ಲ, ಅದೇ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡ್ತೇವೆ ಫ್ರೆಂಡ್ಸ್, ಈಗೇನಿಲ್ಲ. ನಾನೀಗ ನಾನೀಗ ಇದಷ್ಟು ಮಾವಿನಕಾಯಿ ಕಟ್ ಮಾಡಿ ಕೊಡ್ತೀನಿ ಮಕ್ಕಳಿಗೆ, ತಿನ್ನಲಿ. ತಿಂದ ನಂತರ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್. ಅಲ್ಲಿ ಕೊಬ್ಬರಿ ಬುಟ್ಟಿ ಇಟ್ಟಿವಿ, ಇನ್ನೂ ಕೊಬ್ಬರಿ ಹಾಕಿಲ್ಲ, ಬಿಸಿಲು ಇರಲಿಲ್ಲ ಇಷ್ಟೋ ತನಕ. ಅದಕ್ಕಾಗಿ ಈಗ ಕೊಬ್ಬರಿ ಹಾಕಬೇಕು. ನೋಡಿ, ಇವ್ರು ಏನು ಮಾಡ್ಕೊಂಡಿದ್ದಾರೆ, ಏನದು? ಕೋಲ್ಡ್ ಕಾಫಿ ಮಾಡ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್ ಇವ್ರು. ಸಿಕ್ಕಾಪಟ್ಟೆ ಬಿಸಿಲೈತೆ ಅಂತ ಹೇಳಿ ಅಕ್ಕ ತಮ್ಮ ಇಬ್ಬರು, ನಾನು ಕಾಫಿ ಅದು ಯಾವುದೂ ಕುಡಿಯಲ್ಲ, ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾರೆ. ಹೇಗಿದೆ ಟೇಸ್ಟು? ಹಾಂ, ಹೇಗಿದೆ ಧನುಷ್? ಯಪ್ಪ, ನಿಮ್ಮ ಅಕ್ಕ ಮಾಡಿಕೊಟ್ಟದ್ದಲ್ಲ. ನಾ ಅಂತೂ ಕಾಫಿ ಕುಡಿಯೋದಿಲ್ಲ. ಕಾಫಿ ಕುಡಿಯೋರಿಗೆ ಯಾಕೆ ಬ್ಯಾಡ ಅಂತ ಹೇಳೋದು ಅಲ್ವಾ ಫ್ರೆಂಡ್ಸ? ನೋಡಿ, ಇವರು ಇಲ್ಲಿ ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾರೆ ಫ್ರೆಂಡ್ಸ. ಕುಡೀಲಿ. ನಾನು ಇಲ್ಲಿ ಬ್ಲೌಸ್ ಹೊಲಿತಾ ಇದ್ದೀನಿ, ಇನ್ನೂ ಆಗಿಲ್ಲ. ಇಲ್ಲೊಂದು ಸ್ವಲ್ಪ ಹೊಲಿದಿಟ್ಟಿದ್ದೀನಿ, ಹೊಲಿಬೇಕು. ಯಾವುದೋ ಯೂಟ್ಯೂಬಲ್ಲಿ ಸಿನಿಮಾ ನೋಡ್ತಿದ್ದಾರೆ. ಯಾವುದಿದು? ಉಪ್ಪಿರಿ ಅಂತೆ. ಯಾವುದು? ತಮಿಳ ನೋಡಿ, ತಮಿಳ್ ಕನ್ನಡದಾಗ ಏನೋ ಯಾವುದಿದು ಪ್ರಾಣ ಪಿಕ್ಚರ್ ನೋಡ್ತಾ ಇದ್ದಾರೆ. ನೆಟ್ ಕನೆಕ್ಟ್ ಮಾಡಿ, ನಾವು ಟಿವಿ ಕರೆನ್ಸಿ ಇಲ್ಲ ಫ್ರೆಂಡ್ಸನ್ನು ಹೀಗೆ ನೆಟ್ ಕನೆಕ್ಟ್ ಮಾಡ್ಕೊಂಡು ಸ್ವಲ್ಪ ಟೈಮ್ ನೋಡ್ತಾರೆ. ಈಗ ಅಷ್ಟರಲ್ಲಿ ನಾನು ಇದನ್ನು ಹೊಲಿತೀನಿ. ಬ್ಲೌಸ್ ಎಷ್ಟಾಗುತ್ತೆ ಅಷ್ಟು ಹೊಲಿದು ಒಂದು ರೆಸಿಪಿ ಮಾಡಿದಿದೆ, ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಜೋರಾಗಿ. ಇವತ್ತು ಮಳೆ ಬರ್ತಾ ಇದೆ. ಬೆಳಗ್ಗೆ ಸ್ವಲ್ಪ ನೀರು ಬಂದಿತ್ತು, ಒಳ್ಳೆ ಮಳೆ ಬಂತು ನೋಡಿ. Wow, super. ಗಿಡಗಳಿಗೆ ಒಳ್ಳೇದು. ಅಯ್ಯೋ, ಇಲ್ಲೆಲ್ಲ ಚಂಡಿನೇ ಚಪ್ಪಲ್ ಅದೆಲ್ಲ.
ಹೌದಿರ್ಲಿ.
ಆಗ್ಲಿ ಬಿಡು, ಪರವಾಗಿಲ್ಲ. ಸಾಯಂಕಾಲ 6:30ಗಿದೆ. ಹಾಂ, ದೀಪ ಇರಲಿ, ಬೇಡ ಬೇಡ ಬೇಡ.
ದೀಪ. ಹಾ ಪ್ಲೀಸ್.
ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಚೆನ್ನಾಗಿ ಮಳೆ ಬರ್ತಾ ಇದೆ. ಗಿಡಗಳಿಗೆಲ್ಲ ನೋಡಿ ಒಳ್ಳೇದು ಈ ಥರ ಆದರೆ. ನಮ್ಮ ಗಿಡಗಳು ಹೇಗೆ ಕಾಣ್ತಾ ಇದೆ ನೋಡಿ ಮಳೆಯಲ್ಲಿ. ವಾವ್, ಮೆಣಸಿನ ಗಿಡಗಳು. ವಾವ್, ಗುಡು ಗುಡು ಮುತ್ತೆ ಬಂದ ನೋಡಿ ಫ್ರೆಂಡ್ಸ್. ಈಗ ಬಟ್ಟೆ ಎಲ್ಲ ಹೊಲದೆ, ಕರೆಂಟ್ ಹೋಯಿತು, 6 ಗಂಟೆ ಇದೆ. ಚಾರ್ಜರ್ ಲೈಟ್ ಹಾಕಿದ್ದೇವೆ. ಇಲ್ಲಿ ಬ್ಲೌಸ್ ರೆಡಿ ಆಯ್ತು ನೋಡಿ, ಇದು ಒಂದು ಇದೊಂದು. ಈಗ ಏನಿಲ್ಲ, ಹುಕ್ ಹಚ್ಬೇಕು ರಾತ್ರಿಗೆ ಮಾಡ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೋತೇನೆ. ನನ್ನ ಮಕ್ಳು ಮಾಡ್ತೀನಿ ಅಂಥೇಳಿ ಒಳಗಿನ ಎಲ್ಲ ಬಟ್ಟೆಗಳು ಅಲ್ಲಿ ಇಲ್ಲಿ ತಂದು ಬಿಸಾಕಿಬಿಟ್ಟಾರು. ಇನ್ನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಶ್ರೇಯಮ್ಮ ಇಲ್ಲಿ ಕರೆಂಟ್ ಹೋಗಿದೆ ಅಲ್ಲ, ಏಕೆ ಸ್ವಲ್ಪ ಪಾತ್ರೆ ತೊಳಿತಾ ಇದ್ದಾಳೆ.
ಕರೆಂಟ್ ಇಲ್ಲ.
ಇಲ್ಲಿ ಹಿಟ್ಟು ಮಿಕ್ಸಿಗೆ ಹಾಕಿ ಎಲ್ಲಿಟ್ಟು ಲೈಟ್ ಹೋಗಿದೆ ಫ್ರೆಂಡ್ಸ. ಸ್ವಲ್ಪ ಉದ್ದಿನ ಹಿಟ್ಟನ್ನು ಮಿಕ್ಸಿಗೆ ಹಾಕಿಟ್ಟಿದ್ದಾಳೆ, ಉದ್ದಿನ ವಡ ಮಾಡಬೇಕಂತೆ. ಹಾಗಾಗಿ ಈಗ ಉದ್ದಿನ ವಡ ಮಾಡ್ತೇನೆ ತಿಂಡಿಗೆ. ರೆಸಿಪಿ ಒಂದು ಮಾಡಿದ್ದೇನೆ, ಶೇರ್ ಮಾಡ್ಕೋತೇನೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ತೇನೆ ಫ್ರೆಂಡ್ಸ್. ಇಲ್ಲೊಂದು ರಾಶಿ ಹಾಕಿದ್ದಾರೆ, ಮನೆ ಕ್ಲೀನ್ ಮಾಡ್ತೀವಿ ಅಂತ ನೋಡಿ ಅಲ್ಲೊಂದು ರಾಶಿ ಹಾಕಿದ್ದಾನೆ ಮಗ. ಏನು ಕ್ಲೀನ್ ಮಾಡ್ತಾರೆ ಈ ಮಳೆಯಲ್ಲಿ ನೋಡಿ. ನಾನು ಮನೆ ತಿಪ್ಪಿ ಮಾಡಿದರೆ ಈಗ ಕ್ಲೀನ್ ಮಾಡಿದ ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಆಗುತ್ತೆ ಅಂಥೇಳಿ. ನೋಡಿ, ಇಲ್ಲಿ ಈ ಬೌಲಿಂದ 8 ಬೌಲ್ ನೀರನ್ನು ನಾನು ಇಲ್ಲಿ ಕುದಿಲಿಕ್ಕಿಟ್ಟಿದ್ದೀನಿ. ಆಲ್ರೆಡಿ ಕುದೀತಾ ಇದೆ ಫ್ರೆಂಡ್ಸ್, ನಾನು ಮುಂಚೆನೇ ಕುದಿಲಿಕ್ಕಿಟ್ಟೆ. ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತೇನೆ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕಬೇಕು. ಎಷ್ಟು ಉಪ್ಪು ರುಚಿಗೆ ತಕ್ಕಷ್ಟ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ಕುದಿಯುವಾಗ. ಈಗ ಇದೇ ಬೌಲಿಂದ 4 ಬೌಲು ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ ನಾನೀಗ ಇದಕ್ಕೆ. ನೋಡಿ, ಇಲ್ಲಿ ಕುದಿ ನೀರಿಗೆ 4 ಬೌಲು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೇನೆ. ನೋಡಿ, ಅದು ಕುದೀಲಿ, ಅದನ್ನು ಮುಟ್ಟೋದೇ ಬೇಡ ನಾವು, ಅದು ಚೆನ್ನಾಗಿ ಕುದಿಬೇಕು. ನೋಡಿ, 4 ಬೌಲು ಅಕ್ಕಿ ಹಿಟ್ಟು. ಈಗ ಸ್ವಲ್ಪ ಸ್ಲೋ ಉರಿ ಮಾಡಿ ಒಂದಿದ್ರ ಮೇಲೆ ಮುಚ್ಚಳನ ಮುಚ್ತೇನೆ ನಾನು, ತಿರುಗಿಸೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು 2ರಿಂದ 3 ನಿಮಿಷ ಮುಚ್ಚಳ ಮುಚ್ಚಿದ್ದೇನೆ. ನೋಡಿ, ಈಗ ಇದನ್ನು ನಾವು ತಿರುಗಿಸ್ಕೋಬೇಕೀಗ. ಮುಂಚೆನೇ ತಿರುಗಿಸಿದರೆ ಹಿಟ್ಟು ಚೆನ್ನಾಗಿ ಕುದಿಯೋದಿಲ್ಲ. ಈಗ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿದ್ದೀನಿ ನಾನು. ಈಗ ಇದನ್ನು ಕುದಿಸ್ಕೋಬೇಕು, ಅಂದರೆ ರೊಟ್ಟಿ ನಮಗೆ ಅವಾಗ ಕರೆಕ್ಟಾಗಿ ಚೆನ್ನಾಗಿ ಬರ್ತವು. ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದರ ಡಬ್ಬಲ್ ನೀರು ಇಟ್ಕೋಬೇಕು. ಇಲ್ಲಾಂದರೆ ಹಿಟ್ಟು ಹಸಿ ಬಿಸಿಯಾಗಿ ಹಿಟ್ಟು ನಮಗೆ ಚೆನ್ನಾಗಿ ಮತ್ತು ರೊಟ್ಟಿ ಕೂಡ ಬಾಯಲ್ಲಿ ಟೇಸ್ಟಾಗಿ ಬರುವುದಿಲ್ಲ. ಅದಕ್ಕಾಗಿ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಹಿಟ್ಟು ಈ ಥರ ಈಗ ಕುದ್ದಿದೆ. ಗ್ಯಾಸನ್ನು ನಾನು ಒಂದು 2ರಿಂದ 3 ನಿಮಿಷ ಫುಲ್ ಸ್ಲೋ ಉರಿಯಲ್ಲೇ ಇಟ್ಟು ಈ ಥರ ಮುಚ್ಚಳ ಮುಚ್ಚಿ ಬಿಡ್ತೀನಿ. ಸ್ಲೋ ಉರಿಯಲ್ಲೇ ಕೆಳಗಡೆ ಇದು ಕುದೀತಾ ಇರುತ್ತೆ. ಆದಮೇಲೆ ಇದನ್ನು ಆರಲಿಕ್ಕೆ ಬಿಟ್ಬಿಡ್ತೀನಿ ನಾನೊಂದು ಅರ್ಧ ಗಂಟೆ ಹಿಟ್ಟನ್ನು ಆರಲಿ. ಆರಿದ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ಇದರೊಳಗಡೆ ಹಾಕಿದ್ದೀನಿ. ಈ ಥರ ನಾವೀಗ ಇದನ್ನು ನೈಸಾಗಿ ಇದು ಎಲ್ಲವನ್ನು ಕುಳ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀವಿ ನೋಡಿ ಅಷ್ಟು ಒಳ್ಳೆಯದು. ನೋಡಿ, ಈ ಥರ ಮಾಡಿ ನಾದ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರ್ತವೆ. ಇಲ್ಲಾಂದರೆ ರೊಟ್ಟಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಎಷ್ಟು ಇದನ್ನು ನಾನೀಗ ಚೆನ್ನಾಗಿ ನಾದ್ಕೋತೇನೆ ಮೊದಲಿಗೆ, ಆಮೇಲೆ ತೋರಿಸ್ತೇನೆ.
ನೋಡಿ, ಈ ಥರ ನಾದಬೇಕು ನಾವು. ಎಷ್ಟು ಇದರಿಂದ ನಾದ್ತೀವೋ ಅಷ್ಟು ಒಳ್ಳೆಯದು, ರೊಟ್ಟಿ ಕೂಡ ಚೆನ್ನಾಗಿ ಬರ್ತಾವೆ. ನೋಡಿ, ಈಗ ನಿಮಗೆ ಲಟ್ಟಿಸಿ ತೋರಿಸ್ತೀನಿ ನಾನು. ಎಲ್ಲಿ ಏನೂ ಉಳಿಬಾರ್ದು, ಕಾಳು ಕಾಳದು ಉಳಿದ್ರೆ ಹಿಟ್ಟು ರೊಟ್ಟಿ ಹರಿದು ಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ, ಈಗ ನನಗೆಷ್ಟು ಬೇಕೋ ಆ ಸೈಜಲ್ಲಿ ನಾನೀಗ ಉಳ್ಳಿನ ಮಾಡಿಟ್ಕೋತೀನಿ ಎಲ್ಲವನ್ನು. ನೋಡಿ, ಇಲ್ಲಿ ಈ ಸೈಜಲ್ಲಿ ಉಳ್ಳಿ ಮಾಡಿದ್ದೇನೆ, ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ದೇನೆ. ಯಾಕೆ ಅಂಥೇಳಿ ನಿಮಗೆ ನಾನು ತೋರಿಸ್ತೇನೆ. ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಅಕ್ಕಿ ಹಿಟ್ಟನ್ನೇ ಈಗ ಲಟ್ಟಿಸೋತೇನೆ. ನೋಡಿ, ಇದು ಈ ಥರ ಆಗುತ್ತೆ ನಮಗೆ, ಬಿಡುತ್ತೆ, ಪರವಾಗಿಲ್ಲ. ಇದನ್ನು ಇದೇ ಥರ ಈಗ ಎಲ್ಲವನ್ನು ಚೆನ್ನಾಗಿ ಲಟ್ಟಿಸ್ಕೋತೇನೆ. ನೋಡಿ, ಇಷ್ಟಾಗಿದೆ. ಇದು ಸೈಜ್ ಇಟ್ಕೊಂಡು ನೀವು ನೋಡಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಬಂದಿರೋದು ತಕ್ಕೊಳ್ಳಿ. ಕರೆಕ್ಟಾಗಿ ಚೆನ್ನಾಗಿ ಬರ್ತಾವೆ ನೋಡಿ. ಇದನ್ನೀಗ ಬೇಯಿಸ್ಕೊತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ನಾನು ಮಾಡಿಟ್ಟಿರುವಂಥ ಅಕ್ಕಿ ರೊಟ್ಟಿನ ಅದ್ರ ಮೇಲೆ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದು. ಚೆನ್ನಾಗಿ ಈಗ ಬೇಯಲಿ. ನೋಡಿ, ಇಲ್ಲಿ ಈಗ ತಿರುಗಿಸಿ ಕೂಡ ಹಾಕೋತೇನೆ ಈ ಸೈಡು. ನೋಡಿ, ಈ ಸೈಡ್ ಕೂಡ ಚೆನ್ನಾಗಿ ಬೇಯಬೇಕು. ನಿಮಗೆ ಈ ಥರ ಕಟ್ ಮಾಡೋದು ಇಷ್ಟ ಇಲ್ಲಾಂದರೆ ಹಾಗೆ ಬಿಡ್ಬೋದು. ನಾನು ನಿಮಗೆ ರೌಂಡ್ ಶೇಪಲ್ಲಿ, ಇದು ಅಕ್ಕಿ ಹಿಟ್ಟು ಅಟ್ ಜಿಗಿ ಇರಲ್ ಕಾರಣ ರೌಂಡ್ ಶೇಪಲ್ಲಿ ಕಟ್ ಮಾಡಿ ತೋರಿಸಿದ್ದೇನೆ. ಎರಡು ಸೈಡು ಚೆನ್ನಾಗಿ ಬೇಯಬೇಕು. ನೋಡಿ, ಇಲ್ಲಿ ಈಗ ನೋಡಿ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಚೆನ್ನಾಗಿ ಎರಡು ಸೈಡು ಚೆನ್ನಾಗಿ ಬೇಯಬೇಕು, ಕರೆಕ್ಟಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿದೆಯಲ್ಲ. ಈಗ ಎರಡು ಸೈಡು ಬೇದಿದೆ, ತಕ್ಕೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಈಸಿಯಾಗಿ ಸುಲಭವಾಗಿ ಅಕ್ಕಿ ರೊಟ್ಟಿನ ಮನೆಯಲ್ಲೇ ನಾವು ಮಾಡ್ಕೋಬೋದು. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಾಫ್ಟಾಗಿ. ಅಷ್ಟೇ ನೋಡಿ, ಹೇಗೆ ಬಿಚ್ಚುತ್ತೀರಿ ಅದೇ ಥರ ಬರ್ತವೆ, ಮಸ್ತಾಗಿದ್ದಾವೆ. ಹೇಗೆ ಬಂದಿದ್ದಾವೆ ಅಕ್ಕಿ ರೊಟ್ಟಿ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ಈಸಿಯಾಗಿ, ತುಂಬ ಈಸಿಯಾಗಿ ಅಕ್ಕಿ ರೊಟ್ಟಿನ ತುಂಬ ಸುಲಭವಾಗಿ ಮಾಡಿದ್ದೀನಿ. ಈಸಿಯಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಉದ್ದಿನ ವಡ ಒಂದು ಸ್ವಲ್ಪ ಹಿಟ್ಟಿತ್ತು, ಉದ್ದಿನ ಬೇಳೆ ಇದ್ದು ಫ್ರೆಂಡ್ಸ.
ಹಾಗಾಗಿ ಬೆಳಗ್ಗೆ ಇದರಿಂದ ಉದ್ದಿನ ಬೇಳೆಯಿಂದ ಒಂದು ಪದಾರ್ಥ ಮಾಡಿದ್ವಿ, ಅದು ಸ್ವಲ್ಪ ಉಳಿದಿದ್ದು. ಅದಕ್ಕಾಗಿ ಅದಷ್ಟು ಹಿಟ್ಟನ್ನು ಈಗ ಮಕ್ಕಳಿಗೆ ಮಾಡಿ ಕೊಡ್ತಾ ಇದ್ದೀನಿ. ಕರೆಂಟ್ ಕೂಡ ಹೋಗಿದೆ. ಮೊಬೈಲ್ ಟಾರ್ಚ್ ಹಚ್ಕೊಂಡು <laughs> ವಿಡಿಯೋ ಮಾಡ್ತಾ ಇದ್ದೀನಿ. ಮಳೆ ಬರ್ತಾಯಿದೆ ಹೊರಗಡೆ. ಅದಕ್ಕೆ ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ, ಅವ್ರು ಆಲ್ರೆಡಿ ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿದಿದ್ದಾರೆ, ಸೆಕೆ ಐತೆ ಅಂಥೇಳಿ. ಮತ್ತೇನು ಸಾಯಂಕಾಲ ಚಹಾ ಕುಡಿಯೋರು ಯಾರಿಲ್ಲ ಫ್ರೆಂಡ್ಸ. ಅದಕ್ಕೆ ಈ ಯಜಮಾನ್ರು ಕೂಡ ಇಲ್ಲ, ಸಿರ್ಸಿಗೆ ಹೋಗಿದ್ದಾರಲ್ಲ, ಹಾಗಾಗಿ ನಾನು ಕೂಡ ಆವಾಗಲೇ ಚಹಾ ಕುಡಿದೆ. ಈಗ ಉದ್ದಿನ ವಡ ಇದ್ರೊಳಗಡೆನೆ ಕಾಯಿ ಮೆಣಸೆಲ್ಲ ಹಾಕಿರ್ತೀವಿ. ಮತ್ತು ಸಾಂಬಾರು ಕೂಡ ಇದೆ ಬೇಳೆದು, ಹಚ್ಕೊಂಡು ತಿಂದರೆ ಆಯಿತು. ಒಂದಿಷ್ಟು ಆಗಿದಾವೆ ನೋಡಿ, ಒಂದು 10-12 ಆಗಿದ್ದಾವೆ, ಸಾಕು ನಮ್ಮ ಮೂರು ಜನಕ್ಕೆ ಸಾಯಂಕಾಲಕ್ಕೆ. ಮತ್ತು ಸ್ವಲ್ಪ ಅನ್ನ ಕೂಡ ಇದೆ, ಇಲ್ಲಿ ಎತ್ತಿಟ್ಟಿದ್ದೀವಿ. ಮೊಸರು ಇದೆ, ಸಾಂಬಾರು ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ. ಈಗ ಇದೊಂದಿಷ್ಟು ಪಾತ್ರೆ ತೊಳೆದು ಡಬ್ಬಾಕಿದ್ದಾಳೆ ಶ್ರೇಯ. ಇದು ಮಿಕ್ಸಿ ಒಂದಿದೆ ತೊಳಿಲಿಕ್ಕೆ. ಇಲ್ಲಿ ನೋಡಿ, ಈಗ ಈ ಥರ ಮಾಡಿದರು. ಅರ್ಧ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದೆ. ಅರ್ಧಂಬರ್ಧ ಗುಡಿಸಿದ್ರು, ಅರ್ಧಂಬರ್ಧ ಇಲ್ಲ. ಅಲ್ಲಿ ಶ್ರೇಯ ಲೈಟ್ ಹಾಕೊಂಡು ಗುಡಿಸ್ತಾ ಇದ್ದಾಳೆ. ಇನ್ನೂ ಕಾಟ್ ಮೇನ್ ಬಟ್ಟೆ ಕ್ಲೀನ್ ಆಗಿಲ್ಲ, ಅಲ್ಲೇ ಇದಾವೆ ಫ್ರೆಂಡ್ಸು. ಲೈಟ್ ಇಲ್ಲ. ಇಲ್ಲಿ ಒಂದು ಚಾರ್ಜರ್ ಲೈಟ್ ಇದೆ ಹಾಲಲ್ಲಿ ಮಾತ್ರ. ಸೊಳ್ಳೆ ಬರಾಕತ್ತಿದ್ದು ಧನುಷ್, ಕಿಟಕಿ ಕಿಟಕಿ ಹಾಕಿಬಿಡು. ಅಯ್ಯೋ, ದಾಳಂಬ್ರಿ ಗಿಡ ಬಿತ್ತಲ್ಲೋ ಶ. ನೋಡಿ ಫ್ರೆಂಡ್ಸ್, ನಮ್ಮ ದಾಳಂಬ್ರಿ ಗಿಡ ಅಯ್ಯಯ್ಯೋ ರೋಡ್ ಮೇಲೆ ಬಂತು. ಕಾಯಿ ಕೂಡ ಆಗಿದೆ. ಗಾಳಿ ಇತ್ತು, ಫುಲ್ ಓರೆ ಆಗಿಬಿಟ್ಟಿದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೂ ಕೂಡ. ಹೀಗೆಂತ ಮಾಡ್ಲಿಕ್ಕೆ ಬರೋದಿಲ್ಲ, ಮಳೆ ಬರ್ತಾಯಿದೆ, ಅದಕ್ಕಾಗಿ ಮಳೆಯಲ್ಲಿ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಮಳೆ ಚೆನ್ನಾಗಿ ಬಂತು, ಮಳೆ ಮಾತ್ರ ನೋಡಿ ಬೆಳಕಿದೆ. ಇವತ್ತು ಪುಣ್ಯಕ್ಕೆ ಕರೆಂಟ್ ಇಲ್ಲ, ಒಳ್ಳೇದು. ಹೊರಗಡೆ ಸ್ವಲ್ಪ ಬೆಳಕಿದೆ ಚೆನ್ನಾಗಿ ನೋಡಿ. ಉದ್ದಿನ ವಡಗಳು ಇನ್ನು ಕರಿಬೇಕು, ಚೆನ್ನಾಗಿ ಗರಿ ಗರಿ ಆಗಬೇಕು. ಆಗಲಿ ಫ್ರೆಂಡ್ಸ್, ಇವು ಇನ್ನಷ್ಟು ಕರೀಲಿ. ನಮ್ಮ ಕವರ್ ಕೂಡ ಕೆಳಗೆ ಬಂದಿದೆ ಅಂತ ಅನಿಸುತ್ತೆ ಇಲ್ಲಿ ಹಿಂದಿಂದು. ಅದು ನಿನ್ನೆ ಗಾಳಿಗೆ ಸ್ವಲ್ಪ ಬಂದಿತ್ತು, ನೈಟ್ ಮಳೆ ಬಂದಿತ್ತಲ್ಲ ಆವಾಗಲೇ. ಈಗ ನೋಡಿ ಮುಖಕ್ಕೆ ಬಂದಿದೆ ಕವರ್. ಶಾ ಮೇಲೆ ಇದನ್ನ ಮಾಡಬೇಕು ಈಗ. ಓ, ಪಪ್ಪಾಯನ ಹಣ್ಣಾಗಿದೆ ಫ್ರೆಂಡ್ಸ್, ಕೊಯ್ಲೇ ಇಲ್ಲ ನಾನು. ಶಾ ಅಲ್ಲಿ ನೋಡಿ, ನಾಳೆ ಕೊಯ್ಬೇಕು. ಇಲ್ಲಿಯೂ ಕೂಡ ಹಣ್ಣಾಗಿದೆ, ಎರಡು ಮರದ ಹಣ್ಣಾಗಿದಾವೆ, ಕೊಯ್ಕೊಂಬರ್ಬೇಕು ನಾಳೆ ಹೋಗಿ ಕೊಯ್ತೇನೆ. ಮಳೆ ನೋಡಿ ಚೆನ್ನಾಗಿ ಬರ್ತಾಯಿದೆ, ಬರಲಿ ಒಳ್ಳೆಯದು ಸ್ವಲ್ಪ ಗಿಡಗಳಿಗೆ. ನೋಡಿ ಈಗ ಬೋಂಡ ರೆಡಿ ಆಗ್ಯಾವ ಫ್ರೆಂಡ್ಸ, ಕರ್ದಾವು. ಈಗ ತಕೊಂಡ್ಬಿಡ್ತೇನೆ ಈ ಒಂದಿಷ್ಟು. ಇದಕ್ಕೇನೂ ಹಾಕಿಲ್ಲ ಫ್ರೆಂಡ್ಸ್ ನಾನು, ಕಾಯಿ ಮೆಣಸು, ಉಪ್ಪು, ಉದ್ದಿನಬೇಳೆ ಅಷ್ಟೇ ಹಿಟ್ಟು, ಉದ್ದಿನ ಹಿಟ್ಟು. ನೋಡಿ ಎಷ್ಟು ಗರಿ ಗರಿ ಆಗಿದ್ದಾವೆ, ಎಷ್ಟು ಚೆನ್ನಾಗಿ. ಅದಕ್ಕಾಗಿ ನೋಡಿ ಈಗ ರೆಡಿ ಅದ ನೋಡಿ ಉದ್ದಿನ ವಡ. ಒಂದ್ಸ ಮಕ್ಕಳು ತಿಂತೀನಂದ್ರೆ ಕೊಟ್ಬಿಡ್ತೇವೆ. ಮತ್ತೆ ನಿಮಗೆ ಸಿಗ್ತೇನೆ.